ತಾಯಿಯ ಹಾಲು ಮಗುವಿಗೆ ಪರಮೋಚ್ಚವಾದದ್ದು, ಅಮೃತ ಸಮಾನವಾದದ್ದು. ಈ ಗಿಣ್ಣು ಹಾಲಿದೆಯಲ್ಲ, ಆ ಗಿಣ್ಣು ಹಾಲು ಬಹಳ ಪ್ರಮುಖವಾಗಿ ಜನನವಾದ ಶಿಶುವಿಗೆ ಪ್ರಮುಖವಾಗಿ ಬೇಕಾಗಿರುವಂಥ ಗಿಣ್ಣು ಹಾಲನ್ನು ಕರೆದು ಚೆಲ್ಲುವುದುಂಟು. ಅದು ಜೀರ್ಣ ಆಗೋದಿಲ್ಲ, ಅದು ತುಂಬ ದಪ್ಪ ಇದೆ, ಅದರಿಂದ ತೊಂದರೆ ಆಗುತ್ತೆ. ಹೀಗೆ ಹಲವಾರು ತಪ್ಪು ಗ್ರಹಿಕೆಗಳಿಂದ ಅದನ್ನು ಮಗುವಿಗೆ ಕೊಡಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ಇದು ಕೂಡುದು. ಅಂದರೆ ಪ್ರಕೃತಿ ದತ್ತವಾಗೇ ಈ ರೋಗ ನಿರೋಧಕ ಶಕ್ತಿಯನ್ನು ಈ ಗಿಣ್ಣು ಹಾಲಿನಲ್ಲಿ ಪ್ರಕೃತಿ ಇಟ್ಟು ಆ ಮಗುವಿಗೆ ರೋಗ ನಿರೋಧಕ ಶಕ್ತಿಯನ್ನು ತುಂಬಿಕೊಡ್ತದೆ. ಹಾಗಾಗಿ ಯಾವತ್ತೂ ಕೂಡ ಇದನ್ನು ಮಗುವಿಗೆ ಉಣಿಸಲೇಬೇಕು, ಇದನ್ನು ಹಾಳು ಮಾಡಬಾರ್ದು. ಎದೆ ಹಾಲನ್ನು ಮಗು ಜನನವಾದ ಒಂದು ಗಂಟೆ ಒಳಗಡೆ ಚೀಪಿಸಲೇಬೇಕು. ಅದು ಸಿಸೇರಿಯನ್ ಸೆಕ್ಷನ್ ಆಗಿದ್ದರೆ ಒಂದು ನಾಲ್ಕು ಗಂಟೆ ಒಳಗಾದರೂ ಮಗುವನ್ನು ಎದೆಗೆ ಒಡ್ಡಬೇಕು. ನಾರ್ಮಲ್ ಡೆಲಿವರಿ ಆದರೆ ವಿತಿನ್ ನಾ ಒನ್ ಅವರ್, ಅಂದರೆ ಒಂದು ಗಂಟೆ ಒಳಗಡೆ ಎದೆ ಹಾಲನ್ನು ಕೊಡಲೇಬೇಕಾಗ್ತದೆ. ನಾನು ಡಾಕ್ಟರ್ ಲಕ್ಷ್ಮೀನಾರಾಯಣ್ ಅಂತ, ಮಕ್ಕಳ ತಜ್ಞರಾಗಿ ಶ್ರೀ ಅಭಿನವ್ ವಿದ್ಯಾತೀರ್ಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಈ ದಿವಸ ತಾಯಿಯ ಹಾಲಿಯ ಹಾಲಿನ ಬಗ್ಗೆ ಪ್ರಾಮ್ ಪ್ರಾಮುಖ್ಯತೆಯ ಬಗ್ಗೆ ಒಂದೆರಡು ವಿಚಾರಗಳನ್ನು ತಮ್ಮೊಡನೆ ಹಂಚಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ತಾಯಿ ಹಾಲಿನ ಬಗ್ಗೆ ಎಲ್ಲರಿಗೂ ತಿಳಿದಿರುವಂಥದ್ದು, ಆದರೂ ಕೂಡ ಯಾಕೆ ಇದರ ಬಗ್ಗೆ ವಿಮರ್ಶೆ ಬೇಕು ಅಂತ ನಿಮಗನ್ಸ್ಬೋದು. ಆದರೆ ಎದೆ ಹಾಲಿನ ಬಗ್ಗೆ ಹಲವಾರು ಮಿತಿಗಳಿದ್ದಾವೆ, ಅಂದರೆ ಮಿಸ್ಕನ್ಸೆಪ್ಷನ್ಸ್ ಅಂತ ಹೇಳ್ತೀವಿ, ತಪ್ಪು ಗ್ರಹಿಕೆಗಳಿದ್ದಾವೆ. ಹಾಗಾಗಿ ಇದನ್ನು ಹೋಗಲಾಡಿಸ್ಲಿಕ್ಕೆ ಸಾರ್ವಜನಿಕರೊಟ್ಟಿಗೆ ಈ ಒಂದು ವಿಚಾರವನ್ನು ವಿಮರ್ಶೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಈಗ ಮಾತನಾಡ್ತಾ ಇದ್ದೀನಿ. ತಾಯಿಯ ಹಾಲು ಮಗುವಿಗೆ ಪರಮೋಚ್ಚವಾದದ್ದು, ಅಮೃತ ಸಮಾನವಾದದ್ದು. ತಾಯಿಯ ಹಾಲು ಮಗು ಜನನ ಆದ ಕೂಡಲೇ ಸ್ರವಿಸಲಿಕ್ಕೆ ಪ್ರಾರಂಭ ಆಗ್ತದೆ. ಮೊದಲು ಬರ್ತಕ್ಕಂಥ ಹಾಲು ಏನಿದೆ ಅದು ಅಮೃತ ಸಮಾನ. ನಾನು ಈಗಾಗಲೇ ಹೇಳಿರುವ ಹಾಗೆ ಈ ಗಿಣ್ಣು ಹಾಲಿದೆಯಲ್ಲ, ಆ ಗಿಣ್ಣು ಹಾಲು ಬಹಳ ಪ್ರಮುಖವಾಗಿ ಶಿಶುವಿಗೆ, ಆಗ್ತಾನೆ ಜನನವಾದ ಶಿಶುವಿಗೆ ಪ್ರಮುಖವಾಗಿ ಬೇಕಾಗಿರುವಂಥದ್ದು. ಆದರೆ ಹಲವಾರು ಕಡೆಗಳಲ್ಲಿ ಈ ಗಿಣ್ಣು ಹಾಲನ್ನು ಕರೆದು ಚೆಲ್ಲುವುದುಂಟು. ಅಂದರೆ ಅದನ್ನು ಆ ಮಗುವಿಗೆ ಕೊಡೋದಿಲ್ಲ. ಹಲವಾರು ಕಾರಣಗಳನ್ನು ಒಡ್ತಾರೆ, ತಾಯಿ ಇರಬಹುದು, ಅಜ್ಜಿ ಇರಬಹುದು. ಅದು ಜೀರ್ಣ ಆಗೋದಿಲ್ಲ, ಅದು ತುಂಬ ದಪ್ಪ ಇದೆ, ಅದರಿಂದ ತೊಂದರೆ ಆಗುತ್ತೆ. ಹೀಗೆ ಹಲವಾರು ತಪ್ಪು ಗ್ರಹಿಕೆಗಳಿಂದ ಅದನ್ನು ಮಗುವಿಗೆ ಕೊಡಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ಇದು ಕೂಡುದು. ಈ ಏನು ಗಿಣ್ಣು ಹಾಲಿದೆ, ಇದು ಮಗುವಿಗೆ ಬೇಕಾದಂಥ ಎಲ್ಲ ಪೌಷ್ಟಿಕಾಂಶಗಳನ್ನು ದೊರಕಿಸಿಕೊಡ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಒದಗಿಸಿಕೊಡ್ತದೆ. ಮತ್ತು ಮಗುವಿನ ಒಂದು ರೀತಿ ಈ ನಾವು ಚುಚ್ಚುಮದ್ದನ್ನು ಕೊಡ್ತೀವಲ್ಲ, ಒಂದೂವರೆ ತಿಂಗಳು, ಎರಡೂವರೆ ತಿಂಗಳು, ಮೂರುವರೆ ತಿಂಗಳಿಗೆ ಡಿ ಪಿ ಟಿ ಪೋಲಿಯೋ, ಆ ಕೆಲಸವನ್ನು ಈ ಗಿಣ್ಣು ಹಾಲು ಮಾಡಿಕೊಡ್ತದೆ. ಅದಕ್ಕೆ ಪ್ಯಾಸಿವ್ ಇಮ್ಯುನೈಸೇಷನ್ ಅಂತ ಹೇಳ್ತೀವಿ. ಅಂದರೆ ಪ್ರಕೃತಿ ದತ್ತವಾಗೇ ಈ ರೋಗ ನಿರೋಧಕ ಶಕ್ತಿಯನ್ನು ಈ ಗಿಣ್ಣು ಹಾಲಿನಲ್ಲಿ ಪ್ರಕೃತಿ ಇಟ್ಟು ಆ ಮಗುವಿಗೆ ರೋಗ ನಿರೋಧಕ ಶಕ್ತಿಯನ್ನು ತುಂಬಿಕೊಡ್ತದೆ. ಹಾಗಾಗಿ ಯಾವತ್ತೂ ಕೂಡ ಇದನ್ನು ಮಗುವಿಗೆ ಉಣಿಸಲೇಬೇಕು, ಇದನ್ನು ಹಾಳು ಮಾಡಬಾರ್ದು. ಹಾಗಾಗಿ ನಾವೇನು ಹೇಳ್ತೀವಿ ಅಂದರೆ, ಮಗು ಜನನವಾದ ಒಂದು ಗಂಟೆ ಒಳಗೆ ತಾಯಿಯಾದವಳು ಮಗುವಿಗೆ ಹಾಲನ್ನು ಉಣಿಸಬೇಕು, ತಡ ಮಾಡಬಾರ್ದು. ಎದೆ ಹಾಲು ಅಲ್ಲದೆ ಬೇರೆ ಏನನ್ನೂ ಕೊಡಬಾರ್ದು. ನೀರಾಗಲಿ ಅಥವಾ ಜೇನುತುಪ್ಪ ಆಗಲಿ, ಕೆಲವು ಕಡೆ ಬೇರೆ ಬೇರೆ ಗ್ರೈಪ್ ವಾಟ್ರು ಇಂಥದ್ದನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಕೂಡುದು. ಯಾಕೆಂದರೆ ಅಂಥದ್ದನ್ನು ಕೊಟ್ಟಾಗ ಮಗು ಎದೆ ಹಾಲಿಗೆ ಅಪೇಕ್ಷೆ ಪಡೋದಿಲ್ಲ, ಅದು ಎದೆಗೆ ಅದು ಚೀಪಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ಹೀಗಾಗಿ ಎದೆ ಹಾಲನ್ನು ಮಗು ಜನನವಾದ ಒಂದು ಗಂಟೆ ಒಳಗಡೆ ಚೀಪಿಸಲೇಬೇಕು. ಅದು ಸಿಸೇರಿಯನ್ ಸೆಕ್ಷನ್ ಆಗಿದ್ದರೆ ಒಂದು ನಾಲ್ಕು ಗಂಟೆ ಒಳಗಾದರೂ ಮಗುವನ್ನು ಎದೆಗೆ ಒಡ್ಡಬೇಕು, ಹಾಲು ಮಗು ಚೀಪಲಿಕ್ಕೆ ಅನುವು ಮಾಡಿಕೊಡ್ಬೇಕು. ನಾರ್ಮಲ್ ಡೆಲಿವರಿ ಆದರೆ ವಿತಿನ್ ನಾ ಒನ್ ಅವರ್ ಅಂದರೆ ಒಂದು ಗಂಟೆ ಒಳಗಡೆ ಎದೆ ಹಾಲನ್ನು ಕೊಡಲೇಬೇಕಾಗ್ತದೆ. ಆ ಕೊಟ್ಟಾಗ ಮಾತ್ರ ಮಗುವಿನ ಸಂಪೂರ್ಣ ಬೆಳವಣಿಗೆಗೆ, ರೋಗ ನಿರೋಧಕ ಶಕ್ತಿಗೆ, ಇದಕ್ಕೆಲ್ಲವೂ ಕೂಡ ಅನುಕೂಲ ಆಗ್ತದೆ. ಈ ಎದೆ ಹಾಲು, ಈ ಗಿಣ್ಣು ಹಾಲು ಅಂತದ್ದು ಸಾಧಾರಣವಾಗಿ ಒಂದು ಐದಾರು ದಿವಸ ಈ ಗಿಣ್ಣು ಹಾಲು ಸ್ರವಿಸ್ತದೆ. ಆಮೇಲೆ ಮಾಮೂಲಿ ನಾರ್ಮಲ್ ಹಾಲೇನಿದೆ ಅದು ಸ್ರವಿಸಲಿಕ್ಕೆ ಪ್ರಾರಂಭ ಆಗ್ತದೆ. ಎದೆ ಹಾಲಿನ ಒಂದು ವಿಚಾರವಾಗಿ ಇನ್ನು ಮುಂದುವರೆದು ಹೇಳಬೇಕು ಅಂದರೆ, ಮಗುವಿಗೆ ಎರಡು ಗಂಟೆಗೊಮ್ಮೆ ಈ ರೀತಿಯಾಗಿ ಅಥವಾ ಮಗು ಅತ್ತಾಗ ಡಿಮ್ಯಾಂಡ್ ಫೀಡಿಂಗ್ ಅಂತ ಹೇಳ್ತೀವಿ. ಅಂದರೆ ಯಾವಾಗ ಮಗುವಿಗೆ ಅಪೇಕ್ಷೆ ಪಡ್ತದೆ ಆಗ ಎದೆ ಹಾಲು ಉಣಿಸಬೇಕು. ಸಾಧಾರಣವಾಗಿ ಎರಡು ಗಂಟೆ ಎರಡೂವರೆ ಗಂಟೆಗೆ ಒಮ್ಮೆ ಎದೆ ಹಾಲನ್ನು ಕೊಟ್ಟರೆ ಸೂಕ್ತವಾಗ್ತದೆ. ಮತ್ತು ಈ ಎದೆ ಹಾಲನ್ನು ಕೆಲವೊಮ್ಮೆ ನಿಲ್ಲಿಸಿ ಬೇರೆ ಪರ್ಯಾಯವಾಗಿ ಡಬ್ಬದ ಹಾಲು, ಬೇರೆ ಹಸುವಿನ ಹಾಲನ್ನು ಕೊಡೋದುಂಟು. ಇದು ಖಂಡಿತವಾಗಿಯೂ ಕೂಡುದು. ಯಾಕೆಂದರೆ ಎದೆ ಹಾಲಿಗೆ ಅದರದ್ದೇ ಆದ ಮಹತ್ವ ಇದೆ. ಪ್ರಕೃತಿ ಯಾವ ಒಂದು ಉಷ್ಣಾಂಶದಲ್ಲಿ ಎದೆ ಹಾಲು ಇರಬೇಕು ಆ ಉಷ್ಣಾಂಶದಲ್ಲಿ ಪ್ರಕೃತಿ ಕೊಟ್ಟಿರ್ತದೆ. ಹಾಗೂ ಮಗುವಿನ ಸ ಸರ್ವಾಂಗೀಣ ಬೆಳವಣಿಗೆ ಬೇಕಾದಂಥ ಎಲ್ಲ ಪೌಷ್ಟಿಕಾಂಶಗಳನ್ನು ಕೂಡ ಎದೆ ಹಾಲು ಒದಗಿಸ್ತದೆ. ಹಾಗೆಯೇ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಎದೆ ಹಾಲು ಒದಗಿಸ್ತದೆ. ಅದಕ್ಕೆ ಯಾವುದೇ ಖರ್ಚಿಲ್ಲ. ಅದರ ಬಿಟ್ಟು ಯಾವುದೋ ಒಂದು ಆಲ್ಟರ್ನೇಟ್ ಪರ್ಯಾಯ ಹಾಲಿಗೆ ಮೊರೆ ಹೋಗುವುದು ಖಂಡಿತವಾಗಿಯೂ ಸೂಕ್ತ ಅಲ್ಲ. ಈ ಹಸುವಿನ ಹಾಲು ಇಂಥದ್ದು ಕೊಡಬಾರ್ದು. ಅದೇನಾಗ್ತದೆ ಅಂದರೆ, ಹಸುವಿನ ಕರುವಿಗೆ ಬೇಕಾದಂಥ ಹಾಲಿನ ಅಂಶಗಳು ಕರು ಹಸುವಿನ ಹಾಲಿನಲ್ಲಿರ್ತದೆ. ಮಗುವಿನ ಬೆಳವಣಿಗೆ ಬೇಕಾದಂಥ ಅಂಶಗಳು, ಪೌಷ್ಟಿಕಾಂಶಗಳು ತಾಯಿಯ ಹಾಲಿನಲ್ಲಿರ್ತದೆ. ಹೀಗಾಗಿ ತಾಯಿ ಹಾಲು ಮಾತ್ರ ಮಗುವಿನಿಗೆ ಬೆಳವಣಿಗೆಗೆ ಮತ್ತು ಏನು ಹೇಳ್ತೀವಿ, ಮಿದುಳಿನ ಬೆಳವಣಿಗೆಗೆ ಪ್ರಮುಖವಾಗಿ. ಮಗುವಿನ ಬೆ ಮಿದುಳಿನ ಬೆಳವಣಿಗೆ ಮೊದಲಿನ ಒಂದು ವರ್ಷ, ಒಂದೂವರೆ ವರ್ಷದವರೆಗೆ ಮಿದುಳಿನ ಬೆಳವಣಿಗೆ ಸಾಕಷ್ಟು ಪ್ರಮಾಣದಲ್ಲಿ ಆಗ್ತದೆ. ಈ ಬೆಳವಣಿಗೆಗೆ ಪೂರಕವಾದದ್ದು ಎದೆ ಹಾಲು. ಅದು ಬಿಟ್ಟು ನಾವು ಯಾವುದೋ ಒಂದು ಡಬ್ಬದ ಹಾಲನ್ನು ಅಥವಾ ಹಸುವಿನ ಹಾಲನ್ನು ಕೊಟ್ಟರೆ ಈ ಮಿದುಳಿನ ಬೆಳವಣಿಗೆ ಕುಂಠಿತ ಆಗ್ತದೆ. ಆ ಒಂದು ಇಂಟೆಲಿಜೆಂಟ್ ಕೋಶಂಟ್ ಅಂತ ಏನು ಹೇಳ್ತೀವಿ, ಆ ಬುದ್ಧಿವಂತಿಕೆಯ ಮಟ್ಟ ಅದು ಕುಂದುತ್ತದೆ. ಹಾಗಾಗಿ ಎದೆ ಹಾಲು ಪ್ರಮುಖವಾಗಿ ಬೇಕು. ನಾನು ಈಗಾಗಲೇ ಹೇಳಿರುವ ಹಾಗೆ ಹಸುವಿನ ಹಾಲು ಹಸುವಿನ ಕರುವಿಗೆ ಅದು ಅದರ ಅದಕ್ಕೆ ಅದರ ಒಂದು ಜೀರ್ಣಶಕ್ತಿಗೆ ಅನುಗುಣವಾಗಿ ಆ ಹಾಲು ಇರ್ತದೆ. ಅದರಲ್ಲಿ ಕೆಲವು ಅಂಶಗಳು ಜಾಸ್ತಿ ಇರ್ತದೆ, ಪ್ರೋಟೀನ್ ಅಂಶ ಇವೆಲ್ಲ ಜಾಸ್ತಿ ಇದ್ದಿದ್ದರಿಂದ ಈ ಈಗ ತಾನೇ ಜನನವಾದ ಶಿಶುವಿಗೆ ಆ ಹಾಲನ್ನು ಕುಡಿಸಿದರೆ ಆ ಶಿಶುವಿನ ಒಂದು ಮೂತ್ರಪಿಂಡದ ಮೇಲೆ ಹೆಚ್ಚು ಒತ್ತಡವನ್ನು ನಾವು ಹಾಕಿದಂಗೆ ಆಗ್ತದೆ. ಯಾಕೆಂದರೆ ಅದನ್ನು ಹಸುವಿನ ಹಾಲಿನಲ್ಲಿ ಇರ್ತಕ್ಕಂಥ ಹೆಚ್ಚಾದಂಥ ಪ್ರೋಟೀನನ್ನು ಅದು ಹೊರಗೆ ಹಾಕಲಿಕ್ಕೆ ಆ ಕಿಡ್ನಿ ಭಾರವನ್ನು ಹೊರಬೇಕಾಗ್ತದೆ, ಅದು ಕೂಡುದು. ಹಾಗಾಗಿ ಎದೆ ಹಾಲನ್ನೇ ಕೊಡಬೇಕು ಮಗುವಿಗೆ.